ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ, ಹಸಿರು ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 9740666916 ಮತ್ತು 7795845995. ಪರಿಣಾಮಕಾರಿ ಯೋಜನಾ ವರದಿಗಾಗಿ ಪೂರ್ವಸಿದ್ಧತೆಯ ಜಿಲ್ಲಾ ಮಟ್ಟದ ವಿದ್ಯಾರ್ಥಿ ಅಭಿವೃದ್ಧಿ ಕಾರ್ಯಕ್ರಮ. ಕಾಲೇಜು ಶಿಕ್ಷಣ ಇಲಾಖೆ, ಚಿಂತಾಮಣಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರ, ವಾಣಿಜ್ಯ ಇಲಾಖೆ ಸ್ನಾತಕೋತ್ತರ ಅಧ್ಯಯನಗಳು, ಅಂತಾರಾಷ್ಟ್ರೀಯ ಗುಣಮಟ್ಟದ ಭರವಸೆ ಕೇಂದ್ರ ಸಹಯೋಗದೊಂದಿಗೆ ಪರಿಣಾಮಕಾರಿ ಯೋಜನಾ ವರದಿಗಾಗಿ ಪೂರ್ವ ಸಿದ್ಧತೆ ಬಗ್ಗೆ ಒಂದು ದಿನದ ಜಿಲ್ಲಾ ಮಟ್ಟದ ವಿದ್ಯಾರ್ಥಿ ಅಭಿವೃದ್ಧಿ ಕಾರ್ಯಕ್ರಮವನ್ನು ಬುಧವಾರದಂದು ಚಿಂತಾಮಣಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಕಾಲೇಜಿನ ಎವಿ ಹಾಲ್ನಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 3:30 ಗಂಟೆವರೆಗೂ ಹಮ್ಮಿಕೊಂಡಿದ್ದ ಕಾರ್ಯಾಗಾರದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ವಾಣಿಜ್ಯ ವಿಭಾಗ, ಕೋಲಾರ ಡೀನ್ ಡಾಕ್ಟರ್ ಮುರಳೀಧರ್ ಎಸ್ರವರು ಮಾತನಾಡಿ, ಸಂಸ್ಥೆಯ ಶೈಕ್ಷಣಿಕ ಮತ್ತು ಆಡಳಿತಾತ್ಮಕ ಕಾರ್ಯಕ್ಷಮತೆಯನ್ನು ಸುಧಾರಿಸಲು ಜಾಗೃತ, ಸ್ಥಿರ ಮತ್ತು ವೇಗವರ್ಧಕ ಕ್ರಮಕ್ಕಾಗಿ ಒಂದು ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವುದು ಐಕ್ಯೂಎಸಿಯ ಪ್ರಾಥಮಿಕ ಉದ್ದೇಶವಾಗಿದೆ ಎಂದು ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಚಿಂತಾಮಣಿ ಕಾಲೇಜಿನ ಸಹ ಪ್ರಾಧ್ಯಾಪಕರು ಮತ್ತು ಸ್ನಾತಕೋತ್ತರ ಸಂಯೋಜಕರು, ವಾಣಿಜ್ಯ ವಿಭಾಗದ ಡಾಕ್ಟರ್ ಗಿರೀಶ್ BN ಮತ್ತು ಡಾಕ್ಟರ್ ಸಾಯಿರಾಮ್ ಎ, IQAC ಸಂಯೋಜಕರಾದ ಪ್ರೊಫೆಸರ್ ಶಿವಶಂಕರ್ ಪ್ರಸಾದ್ KR ಅವರು ಭಾಗವಹಿಸಿದ್ದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದ ಪ್ರಾಂಶುಪಾಲರಾದ ಪ್ರೊಫೆಸರ್ ಕುಸುಮಾ ಮಂಗಳ DVರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಆರು ವಿವಿಧ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಂದ ಸುಮಾರು 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇನ್ಕ್ರೀಸ್ ಆಮೇಲೆ ಒಂದು ಫ್ಲಾಟ್ ರೀಜನ್ ಬರುತ್ತೆ, ತದನಂತರ ಡ್ರಾಪ್ ಆಗುತ್ತೆ, ಎಕ್ಸ್ಪೋನೆನ್ಷಿಯಲ್ ಡಿಕ್ರೀಸ್ ಅಂತ ಹೇಳಿ. ಸೊ ನೀವು ಅದನ್ನ ಎಲ್ಲ ಒಟ್ಟುಗೂಡಿಸಿದಾಗ you will get a Gaussian curve ಅಂತ ಹೇಳಿ. ಅದನ್ನೇ ನಾವು ಗಸ್ಸಿಯನ್ ಡಿಸ್ಟ್ರಿಬ್ಯೂಷನ್ ಅಂತ ಹೇಳ್ತೀವಿ ಮ್ಯಾಥಮೆಟಿಕಲಿ ಸ್ಪೀಕಿಂಗ್. ಇದು ಎಲ್ಲಾ ಫೀಲ್ಡ್ಸ್ಗೂ ಅನ್ವಯ ಆಗುತ್ತೆ. ನೀವು ಏನ್
Statement that you people make on something that you do not know. ಇವಾಗ ನಿಮಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನನ್ನ ನೋಡ್ತಿದ್ದಾಗ ಓ ಇವನ್ ಯಾರೋ ಸರಿಯಿಲ್ಲಪ್ಪ, ಸಿಕ್ಕಾಪಟ್ಟೆ ತಲೆ ತಿಂತಾನೆ, ಇವನ್ ಯಾರೋ ಹೆಂಗಿದ್ದಾನಲ್ಲ ವಿಚಿತ್ರವಾಗಿ, ಇವ್ನು ನಿಜವಾಗ್ಲೂ ಪಾಠ ಮಾಡ್ತಾನ, ನನ್ಗೇನೋ ಡೌಟ್ ಇದೆಯಲ್ಲ ಅಂತ ಕೆಲವೊಂದು ಊಹೆಗಳು ನಿಮ್ಗೆಲ್ಲ ಬರುತ್ತೆ. ಎಲ್ಲಾ ರೀತಿ ಊಹೆಗಳನ್ನ ನೀವೇನ್ ಮಾಡ್ಕೊಳ್ತೀರಾ ರಿಸರ್ಚ್ ಅಲ್ಲಿ, ಆ ಊಹೆಗಳನ್ನ ನಾವು ಹೈಪೋಥೆಸಿಸ್ ಅಂತ ಹೇಳ್ತೀವಿ. It is title ಹುಡುಕೋದ್ಮೇಲೆ ಆ ಟೈಟಲ್ ನ ರೂಪರೇಷೆನ ರೆಡಿ ಮಾಡ್ಕೊಳ್ಳೋದು. ರೂಪರೇಷೆ ರೆಡಿ ಮಾಡ್ಕೊಂಡ್ಮೇಲೆ ನಿಮ್ ಪ್ರೊಫೆಸರ್ ಹತ್ರ ಅದನ್ನ ಓಕೆ ಮಾಡಿಸ್ಕೋಬೇಕು, ನಿಮ್ ಪ್ರೊಫೆಸರ್ ಆಮೇಲೆ ಅದನ್ನ ನಮ್ಮ ಹತ್ರ ತಗೊಂಡ್ಬಂದು ನಮ್ಮ ಹತ್ರ ಓಕೆ ಮಾಡಿಸ್ಕೋಬೇಕು. ಇಷ್ಟು ಪ್ರಾಬ್ಲಮ್ ಇತ್ತು. ಸೊ ಇದರಲ್ಲೇನೆ ಆಗ್ಲಿ ಬಹಳಷ್ಟು ನಾವು ನೋಡಿದ್ವಿ ಯಾವ್ಯಾವ ರೀತಿ ಡಿಫೆಕ್ಟ್ ಇರುತ್ತೆ. ನಿಮ್ಮ ಟೈಟಲ್ಲೇ ಸರಿಗಿರಲ್ಲ, ಯಾರೋ ಮಾಡಿರೋ ಟೈಟಲ್ ತಗೊಂಡ್ಬಂದಿರ್ತೀರಾ, ಇನ್ನೊಂದು problem, and that itself will become another problem to us, which in turn we will convert into a problem for you. ಹಾಗಾಗಿ ನಾವು ಫಸ್ಟ್ ಅನ್ಕೊಂಡಿದ್ದು ರಿಸರ್ಚ್ ಟೈಟಲ್ ಯಾವ ರೀತಿ ಇಡಬೇಕು, ಅಲ್ಲಿಂದ ಶುರು ಮಾಡ್ಕೊಳ್ಳೋಣ ಸಾಯಿರಾಮ್ ಅಂತ ನಾನು ನಮ್ಮ ಸ್ನೇಹಿತ ಮಾತಾಡೋಣ. ಆಯ್ತು, ಅಲ್ಲಿಂದ ಶುರು ಮಾಡ್ಕೊಂಡು ರಿವ್ಯೂ ಹೇಗೆ ಮಾಡಬೇಕು, ರಿವ್ಯೂ ಲಿಟ್ರೇಚರ್ ರಿವ್ಯೂ ಹೇಗೆ, ಅದಾದ್ಮೇಲೆ ರಿಸರ್ಚ್ ಡಿಸೈನ್ ಅಂದ್ರೆ ಏನು. ಇವತ್ತು ಕೂಡ ಎಷ್ಟೋ ಸಂದರ್ಭಗಳಲ್ಲಿ ನಾವು ವೈವಾದಲ್ಲಿ ಕೂತಾಗ, ಅಪ್ಪ ರಿಸರ್ಚ್ ಡಿಸೈನ್ಗೂ ಮೆಥಡಾಲಜಿಗೂ ಏನು ವ್ಯತ್ಯಾಸ ಇದೆ ಸರ್, ಅದು ನಾನು ಓದೇ ಇಲ್ಲ ಸರ್, ಎಲ್ಲಿತ್ತು ಸರ್, ಏನ್ ಹಂಗಂದ್ರೆ ಏನ್ ಹಾಕ್ಬೇಕು ಏನ್ ಹಾಕ್ಬಾರ್ದು, ಡಯಾಗ್ರಾಮೆಟಿಕ್ ರೆಪ್ರೆಸೆಂಟೇಷನ್, ಬಾರ್ ಚಾರ್ಟ್ ಯಾವಾಗ ಹಾಕ್ಬೇಕು, ಬಾರ್ ಗೊತ್ತು ನಮ್ಗೆ, ಚಾರ್ಟ್ ಗೊತ್ತಿಲ್ವಲ್ಲ ಏನ್ ಮಾಡೋದು ಸುಮ್ಮನೆ ಹಾಗೆ ಈ ಟೀಚರ್ ಏನೋ ಹಿಸ್ಟೋಗ್ರಾಮ್ ಅಂತಿದ್ರಲ್ಲ, ಏನ್ ಕರ್ಮ ನಮಗೆ ಗೊತ್ತಿಲ್ವಲ್ಲ, ಇವ್ರು ಯಾರು, ಇವ್ರು ಮನೆ ಹಾಳಾಗುವಾಗ ಫ್ರೀಕ್ವೆನ್ಸಿ ಪಾಲಿಗನ್ ಅಂತವ್ರೆ, ಏನಂಗಂದ್ರೆ.
This will become useful in future, not only for this curriculum aspect. In future also it will become useful for you. Government or in some private sectors, they are going to give some minor or major projects. Okay, most of you don't know that in future, as a researcher only, okay, you will get some jobs. You can take that minor projects are, minor projects will be around 10 lakhs, 15 lakhs, 20 lakhs, like that. Minor topic you have to, they will give, on that you have to do the research. Major topics will be 20 crores, 30 crores, like that. You need a big team for that. Okay, so for your job also, from the point of view of job also.